ವಡೆ ಎಲ್ಲ ರೆಡಿಯಾಗಿದೆ, ಪರ್ಫೆಕ್ಟಾಗಿ ಬಂದು ಬೆಂದಿದೆ ಇವಾಗ. ಸೊ ಕೈ ನೋಡಿ ಫುಲ್ಲು ಜೊಲ್ ಸುರ್ಸಾಕ್ಬಿಟ್ಟಿದ್ದಾನೆ ಹಬ್ಬದ ಊಟ ಮಾಡೋದಕ್ಕೆ. ಅವನಿಗೆ ಅಂದರೆ ಯುಗಾದಿ ಹಬ್ಬ, ಸಂಕ್ರಾಂತಿ ಹಬ್ಬ, ಮತ್ತು ಗೌರಿ ಹಬ್ಬ, ಇದರಲ್ಲೆಲ್ಲ ಅವನಿಗೆ ಹಬ್ಬದ ಊಟನೇ ಕೊಡ್ತೀನಿ.
ಒಂದೊಂದೇ ತಿಂದ್ಬಿಟ್ಟು ನಿಮಗೆ ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ.
ಹೆಂಗಿದೆ ನಿಂದು ಔಟ್ಫಿಟ್ ಹೆಂಗಿದೆ ಕೇಳಿ ಕೇಳಿ ಎಲ್ಲರಿಗೂ ಹೆಂಗಿದೆ ಔಟ್ಫಿಟ್ಟು ಕಮೆಂಟ್ ಮಾಡಿ. ಹಾಯ್ ಹಲೋ ಎಲ್ರಿಗೂ, welcome back to my channel Life of Thanvi. So ಎಲ್ರು ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ಇವತ್ತು ಬೆಳಗ್ಗೆ ಎದ್ದು ಸ್ವಲ್ಪ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಎಷ್ಟೇ ಬೇಗ ಇದ್ರೂ ಸ್ವಲ್ಪ ಎಲ್ಲ ಕೆಲಸಗಳೆಲ್ಲ ಒಬ್ಬರೇ ಮಾಡ್ಕೋಬೇಕಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇವಾಗ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ದೀನಿ, ಇವಾಗ ಪೂಜೆ ಮಾಡೋದೊಂದೇ ಬಾಕಿ ಇರೋದು. ಸೊ ಬನ್ನಿ ಇವಾಗ ಪೂಜೆ ಮಾಡೋಣ. ಸೊ ಲಕ್ಷ್ಮಿನ ಯಾವ ಥರ ಡೆಕೋರೇಟ್ ಮಾಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ನಮ್ಮನೇಲಿ ಏನಿಲ್ಲ, ಸಿಂಪಲಾಗಿ ಮಾಡ್ತೀವಿ. ಸೊ ನನಗೆ ಲೈಕ್ ಎಷ್ಟು ಬರುತ್ತೋ ಅಷ್ಟು ಮಾಡಿದ್ದೀನಿ. ಸೊ ಸಿಂಪಲಾಗಿ ಸೀರೆ ಉಡಿಸಿ ಎಲ್ಲ ಮಾಡಿದ್ದೀನಿ. ಸೊ ನೀವೇ ಒಂದ್ಸಲ ನೋಡಿ ನೋಡ್ಬಿಟ್ಟು ಕಮೆಂಟ್ ಮಾಡಿ ಹೆಂಗೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಸ್ಕೈ. ಸೊ ನೋಡಿದ್ರಲ್ಲ, ಪೂಜೆ ಎಲ್ಲ ಆಯಿತು. ಸಿಂಪಲ್ಲಾಗೆ ನಂಗೆ ಯಾವ ಥರ ಬರುತ್ತೆ ಆ ಥರ ಮಾಡಿದ್ದೀನಿ. ಏನು ಈ ಥರ ಮಾಡಿದ್ದೀನಿ ಅಂತ ಏನು ಅಂದ್ಕೊಬೇಡಿ. ಮಗು ಇಟ್ಕೊಂಡು ಎಷ್ಟಾಗುತ್ತೋ ನನ್ನ ಕೈಲಿ ಅಷ್ಟು ಮಾಡಿದ್ದೀನಿ. ಸೊ ಸೀರೆ ಎಲ್ಲ ಉಟ್ಕೊಂಡು ಅಡುಗೆ ಎಲ್ಲ ಮಾಡೋಕ್ಕಾಗಲ್ಲ. ಇವಾಗ ಸ್ವಲ್ಪ ಹಬ್ಬದ ಊಟ ಇರುತ್ತಲ್ಲ, ಅದನ್ನು ಪ್ರಿಪ್ರೇಷನ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಸೀರೆ ಚೇಂಜ್ ಮಾಡಿಕೊಂಡು ನಾರ್ಮಲ್ ಡ್ರೆಸ್ ಹಾಕ್ಕೊಂಡು ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಸೊ ಅಡುಗೆನಲ್ಲಿ ಏನೇನೆಲ್ಲ ಅಡುಗೆ ಮಾಡ್ತಾಯಿದ್ದೀನಿ ಇವತ್ತು ಹಬ್ಬದ ಊಟ ಅಂತ ಹೇಳ್ಬಿಟ್ಟು ಅಡುಗೆ ಮಾಡ್ತಾ ಆಮೇಲೆ ಸಿಗ್ತೀನಿ. ಇವಾಗ ಚೀಕುಗೂ ಸ್ವಲ್ಪ ರೆಡಿ ಮಾಡಬೇಕು, ಅವನಿಗೆ ನಿದ್ದೆ ಬರ್ತಾ ಇದೆ. ಫಸ್ಟು ಅವನಿಗೆ ಮಲಗಿಸ್ಬಿಟ್ಟು ಆಮೇಲೆ ಅವನ್ನ ರೆಡಿ ಮಾಡಿ ತೋರಿಸ್ತೀನಿ ಅವನು ಹೆಂಗೆ ಕಾಣ್ತಾನೆ ಅಂತ ಹೇಳ್ಬಿಟ್ಟು. ಫಸ್ಟ್ ವರಮಹಾಲಕ್ಷ್ಮಿ ತಾನೇ ಅವನಿಗೆ? ಹಾಂ, ಫಸ್ಟು ವರಮಹಾಲಕ್ಷ್ಮಿ ಹಬ್ಬ.
ಇದು ಎಷ್ಟನೇ ಕರ್ಜಿಕಾಯಿ?
ಎಲ್ಲ ತಿಂದ್ಬಿಟ್ಟೆ ಅಂತ ಅನಿಸ್ತು ನಾನೇ.
ಇದೊಂದು ಮೋಸ್ಟ್ಲಿ ಮೂರನೇದು ನಾಲ್ಕನೇದು ತಾನೇ?
ಬಟ್ ನಂಗೆ ಇಷ್ಟೊಂದು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಸೂಪರಾಗಿ ಬಂದಿದೆ. ಇಷ್ಟೊಂದು ಚೆನ್ನಾಗಿ ಮಾಡ್ತೀನಿ ಅಂತ ನಂಗೆ ಗೊತ್ತಿರಲಿಲ್ಲ. I appreciate. ಇನ್ಮೇಲಿಂದ ಎಲ್ಲ ಹಬ್ಬಕ್ಕೂ ಇದು ಕಂಪಲ್ಸರಿ ಇರಲೇಬೇಕು.
ಹ್ಮ್ ಇರ್ಬೇಕು, ನೀನು ಇರ್ಬೇಕು ಜೊತೆಲಿ ಮಾಡಕ್ಕೆ. ಯಾವಾಗ ಮಾಡ್ತೀನಿ, ಇಲ್ಲ ಅಂದ್ರೆ ಆಗಲ್ಲ.
ಎಲ್ಲಿ ತನಕ ಬಂತು ನಿಮ್ಮ ಅಡುಗೆ ಕಾರ್ಯಕ್ರಮ?
ನೀನ್ ನೆಕ್ಸ್ಟ್ ಟೈಮ್ ಏನಾದ್ರೂ ರಜಾ ತಗೊಳ್ದೇ ಇರೋ ಹಬ್ಬಕ್ಕೆ, ಯಾವ ಹಬ್ಬನೂ ಮಾಡಲ್ಲ. ಸಂಜೆ ಒಂದ್ ರೂಪಾಯಿದು ಹೆಲ್ಪ್ ಮಾಡ್ತಿಲ್ಲ ಗೈಸ್. ಬರೀ ಅವಾಗ ಇವಾಗ ಒಂದ್ ವಿಡಿಯೋ ತೆಗಿಯೋದು, ಒಂದೆರಡು ಸೊಪ್ಪು ಈಚೆ ತಗೊಂಬಂದ್ ಕೊಟ್ಟಿದ್ದಾರೆ ಅಷ್ಟೇ. ಅಡ್ಗೆ ಮನೇಲಿ ಎಲ್ಲ ನಾನೇ ಮಾಡ್ಕೊಂತಿರೋದು. ಅದು ಅಲ್ಲದೆ ಇವತ್ತು ರಜಾನೂ ತಗೊಂಡಿಲ್ಲ. ನಾನ್ ಜಗಳಾಡಿ ಹಾಫ್ ಡೇ ರಜಾ ಹಾಕ್ಸಿದೀನಿ. ನೆಕ್ಸ್ಟ್ ಟೈಮ್ ಹೇಳಿದೀನಿ, ಹಬ್ಬದ ಹಿಂದಿನ ದಿನ ಅಂತ ತಗೋಬೇಕು, ಹಬ್ಬದ ದಿನನೂ ತಗೋಬೇಕು. ಅವಾಗ ನಮ್ಗೆ ಹೆಲ್ಪ್ ಹೆಲ್ಪ್ ಆಗುತ್ತೆ, ಇಲ್ಲ ಅಂದ್ರೆ ಕಷ್ಟ. ಸೊ ಹಬ್ಬದ ಊಟ ಪ್ರಿಪ್ರೇಷನ್ ರೆಡಿ ಆಗ್ತಾ ಇದೆ. ಆಕ್ಚುಲಿ ನಾನು ಈ ಸಲ ಹೋಳಿಗೆ ಎಲ್ಲ ಮಾಡ್ತಾ ಇಲ್ಲ, ಯಾಕಂತ ಹೇಳಿದ್ರೆ ತುಂಬಾನೇ ಕಷ್ಟ ಆಗುತ್ತೆ ಮಾಡಕ್ಕೆ ಅಂತ ಹೇಳ್ಬಿಟ್ಟು. ಹೆಸರುಬೇಳೆ ಪಾಯಸ, ವಡೆ, ಆಮೇಲೆ ಒಂದೆರಡು ಕಾಳು ಪಲ್ಯಗಳು, ಅನ್ನ ಸಾರು, ಚಿತ್ರಾನ್ನ ಅದೆಲ್ಲ ಮಾಡ್ತಾ ಇದ್ದೀನಿ. ಇವಾಗ ಫಸ್ಟಿಗೆ ಪಾಯಸ ರೆಡಿ ಆಗಿದೆ. ನೆಕ್ಸ್ಟ್ ಇವಾಗ ಚಿತ್ರಾನ್ನ ಮಾಡ್ಕೊಂಡು ಒಂದೊಂದೇ ಒಂದೊಂದೇ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲದಕ್ಕೂ ರೆಡಿ ಮಾಡ್ಕೊಂಡು ಮಾಡ್ಕೋಬೇಕು. ಯಪ್ಪಾ, ನಂಗಂತೂ ಕಷ್ಟ ಆಗ್ತಿದೆ. ಬಟ್ ಏನ್ ಮಾಡೋದು, ಹಬ್ಬ ಅಂದ್ರೆ ಈ ತರ ಮೇಯ್ನು ಈ ತರ ಹಬ್ಬದ ಊಟ ಸ್ಪೆಷಲ್ ಇದ್ರೆ ಚೆನ್ನಾಗಿರುತ್ತೆ ಒಂಥರ. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಗಂಟೆ ಒಂದ್ ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಇವಾಗ ಎಲ್ಲ ರೆಡಿ ಆಗಿದೆ. ಪೆಂಡಿಂಗ್ ಇರೋದು ವಡೆ ಒಂದು ರುಬ್ಕೊಬೇಕು, ಅದಕ್ಕೆ ಮಸಾಲ ವಡೆಗೆ. ಅದ್ ಬಿಟ್ಟು ಸ್ವಲ್ಪ ಸಾರು, ತಿಳಿ ಸಾರು ಮಾಡ್ಕೊತಿದ್ದೀನಿ ಅಷ್ಟೇ. ಇನ್ನೆಲ್ಲ ಆಲ್ಮೋಸ್ಟ್ ಮಾಡಿಟ್ಟಿದ್ದೀನಿ. ಸೊ ಇವಾಗ ಕೋಸಂಬರಿಗೆ, ಸೊ ಕೋಸಂಬರಿಗೆ ಇದು ಕೋಸಂಬರಿಗೆ ಎಲ್ಲ ರೆಡಿ ಮಾಡ್ಕೊಂಡು ಹಾಕ್ಕೊಳ್ಳೋದು.
ಕೈಯಲ್ಲಿ ಕೈಯಲ್ಲೇ ಹಿಡ್ಕೊಂಡಿದ್ಯಾ?
ಉಪ್ಪು ಲಾಸ್ಟಲ್ಲಿ ಹಾಕೊಂತೀನಿ, ನೀರು ಬಿಟ್ಬಿಡುತ್ತೆ ಅದಕ್ಕೆ. ಸೊ ಯೂಶಲಿ ಕಡಲೆಬೇಳೆ ಮಸಾಲೆ ವಡೆ ಎಲ್ಲರೂ ತಿಂದಿರ್ತೀರಾ, ಬಟ್ ಯಾವತ್ತಾದ್ರೂ ಕಾಬೂಲ್ ಕಡಲೆಕಾಳಿನಲ್ಲಿ ಟ್ರೈ ಮಾಡಿದೀರಾ? ನೋಡಿ, ಕಾಬೂಲ್ ಕಡಲೆಕಾಳನ್ನ ನೆನ್ಸಿಡ್ಬೇಕು ನೈಟೇನೆ. ನಾನು ಆ್ಯಕ್ಚುಲಿ ಬರೀ ಇದ್ರದ್ದೇ ಮಾಡ್ತಾ ಇದ್ದೆ, ಸಕ್ಕತ್ತಾಗಿ ಬರುತ್ತೆ ನಿಮಗೆ. ನಾರ್ಮಲ್ ಮಸಾಲೆ ವಡೆಗಿಂತ ಇದನ್ನ ಕ್ರಿಸ್ಪಿಯಾಗಿ ತುಂಬಾನೇ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಇವಾಗ ಏನ್ ಮಾಡ್ತಿದ್ದೀನಿ, ಬಟ್ ಇದು ಕಾಬೂಲ್ ಕಡಲೆಕಾಳು ಮತ್ತೆ ಇಲ್ಲಿ ಸ್ವಲ್ಪ ಕಡಲೆಬೇಳೆ ಎರಡೂನು ಹಾಕೊಂತಿದ್ದೀನಿ ಈ ಸಲ. ಎರಡೂನು ಸ್ವಲ್ಪ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಬೇಕು. ಸೊ ರುಬ್ಕೊಳ್ಳೋದಕ್ಕೆ ಸ್ವಲ್ಪ ಮಸಾಲಾನ ಹಾಕೋಬೇಕು, ಮಸಾಲ ವಡೆ ಅಲ್ವಾ. ಇದು ರುಬ್ಕೊಂಡಿದೀನಿ ನೋಡಿ ಸ್ವಲ್ಪ ತರಿ ತರಿಯಾಗಿ. ಸೊ ಇದಕ್ಕೆ ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ ಎಲ್ಲ ಹಾಕೋಬೇಕು. ಇವಾಗ ಇಲ್ಲಿ ಕಡಲೆಬೇಳೆ ಇದೆ ಅಲ್ಲ, ಇದನ್ನ ಇದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಬೇಕು. ಮಸಾಲ ನಾನು ಏನೇನು ಹಾಕೊಂತೀನಿ ಅಂದ್ರೆ, ಎಷ್ಟು ಸಲ ರುಬ್ಕೊಂತೀನೋ ಅಷ್ಟು ಸಲನೂ ಸ್ವಲ್ಪ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕೊಂತೀನಿ. ಸ್ವಲ್ಪ ಜೀರಿಗೆ.
ಸೊ ಇವಾಗ ಇದನ್ನ ತರಿ ತರಿಯಾಗಿ ರುಬ್ಕೊಂಡು ಬರ್ತೀನಿ. ಈ ತರ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಇವಾಗ ಇದನ್ನ ಇಲ್ಲಿ ಆಲ್ರೆಡಿ ಕಾಬೂಲ್ ರುಬ್ಕೊಂಡಿದ್ವಲ್ಲ, ಇದಕ್ಕೆ ಮಿಕ್ಸ್ ಮಾಡ್ಕೊಂತೀನಿ. ಸೊ ಇವಾಗ ಮಸಾಲ ವಡೆಗೆ ಏನೇನು ಹಾಕೋಬೇಕು ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಫಸ್ಟು ನಾನಿಲ್ಲಿ ಸ್ವಲ್ಪ ಸೋಡಾ ಹಾಕೊಂತಿದ್ದೀನಿ, ಒಂದು ಸ್ವಲ್ಪ ಒಂದು ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು ಇಲ್ಲಾಂದ್ರೆ ಒನ್ ಆ್ಯಂಡ್ ಹಾಫ್ ಸ್ಪೂನಷ್ಟು ಹಾಕೊಳ್ಳಿ. ಒಂದು ಅರ್ಧ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್, ಅಂದರೆ ಕಾಶ್ಮೀರಿ, ಅಂದರೆ ನಿಮಗೆ ಸ್ಪೈಸ್ ಬೇಕಂದರೆ ಸ್ವಲ್ಪ ನಾರ್ಮಲ್ ರೆಡ್ ಚಿಲ್ಲಿ ಹಾಕೊಳ್ಳಿ, ಕಲರ್ಗೋಸ್ಕರ ಕಾಶ್ಮೀರಿ ರೆಡ್ ಚಿಲ್ಲಿ ಹಾಕೊಳ್ಳಿ. ನೆಕ್ಸ್ಟು ಇಲ್ಲಿ ಸಣ್ಣ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಒಂದು ಮೂರು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರ್ಬೇವಿನ ಸೊಪ್ಪು. ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಜಾಸ್ತಿ ಸೊಪ್ಸಿಗೆ ಸೊಪ್ಪು. ಇದು ಸೊಪ್ಸಿಗೆ ಸೊಪ್ಪು ಇದ್ರೇ ನಿಮಗೆ ಮಸಾಲ ವಡೆ ಒಂಥರ ಚೆಂದ ಟೇಸ್ಟು. ಸೊ ಇವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ ನೋಡಿ. ಸ್ವಲ್ಪ ಕಲ್ಸ್ಕೊಂಡು ಇವಾಗ ಕೈಯಲ್ಲಿ ಕ್ಲೀನಾಗಿ ಮಿಕ್ಸ್ ಮಿಕ್ಸ್ ಮಾಡ್ತಾ ಇದ್ದೀನಿ, ಕ್ಲೀನಾಗಿ ಮಿಕ್ಸ್ ಆಗಲ್ಲ ಅಂತ ಹೇಳ್ಬಿಟ್ಟು. ಸೊ ಇವಾಗ ಉಪ್ಪು ಹಾಕೊಬೇಕು ಅಷ್ಟೇ. ಇವಾಗ ವಡೆ ಹಾಕ್ತಾ ಇದ್ದೀನಿ ನೋಡಿ, ಎಣ್ಣೆ ಎಲ್ಲ ಕಾದಿದೆ. ಫಸ್ಟ್ ಈ ಥರ ಉಂಡೆ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಈ ಥರ ಎಲ್ಲ ಉಂಡೆ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ ಈಸಿ ಆಗುತ್ತೆ. ಕೈಯಲ್ಲೇ ತಟ್ಕೊತೀನಿ, ಕೆಲವರು ಪೇಪರಲ್ಲಿ ತಟ್ಕೊತಾರೆ, ಬಟ್ ನಾನು ಕೈಯಲ್ಲೇ ತಟ್ಟಿ ತಟ್ಟಿ ಹಂಗೆ ಹಾಕ್ಕೊತೀನಿ. ಎಣ್ಣೆ ಏನಕ್ಕೆ ಹಿಂಗಿದೆ ಅಂದರೆ ಅದು ಕಜ್ಜಾಯ ಬೇಯಿಸಿದ್ನಲ್ಲ ಅದಕ್ಕೆ ಬಿಡ್ತಾ ಇದ್ದೀನಿ. ಅದಕ್ಕೆ ಮೀಡಿಯಂ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ, ಯಾಕಂದರೆ ಒಳಗಡೆ ಎಲ್ಲ ಕ್ಲೀನಾಗಿ ಬೇಯುತ್ತೆ. ಅವಾಗ ಜೋರು ಊರಿನಲ್ಲಿ ಬೇಯಿಸ್ಕೊಂಡ್ರೆ ಒಳಗಡೆ ಬೆಂದೇ ಇರಲ್ಲ, ಒಂಥರ ಪಿಚ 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 ಆಗ್ಬಿಟ್ಟಿರುತ್ತೆ. ವಡೆ ಎಲ್ಲ ರೆಡಿಯಾಗಿದೆ, ಪರ್ಫೆಕ್ಟಾಗಿ ಬಂದು ಬೆಂದಿದೆ ಇವಾಗ. ಸೊ ಇವಾಗ ತೆಗೆದು ಹಾಕೊಳ್ಳೋಣ. ಲೋ ಫ್ಲೇಮಲ್ಲಿ ಸುಮಾರು ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಬೇಯಿಸ್ಕೊಂಡೆ. ಚೀಕು ಕ್ಯಾಮ್ರಾಯಿಂದ ನೋಡ್ತಾ ಇದ್ದಾನೆ, ನಮ್ಮಮ್ಮ ಏನ್ ಮಾಡ್ತಾ ಇದೆ, ನನ್ಗೆ ಇದೆಲ್ಲ ಕೊಡ್ತಾರಾ ಇಲ್ಲಾರ ಏನ್ ಸರಿನೇ ತಿನ್ನಿಸ್ಬಿಡ್ತಾರ ಅಂತ.
ಅವಂಗೂ ಇವತ್ತು ಹಬ್ಬದ ಊಟನೇ.
ಸೊ ಇವಾಗ ವಡೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಕ್ಕೆ, ಕ್ರಿಸ್ಪಿಯಾಗಿ. ಸೊ ಒಂದು ಮುರ್ದ್ಬಿಟ್ಟು ನೋಡೋಣ, ಬಿಸಿ ಇದೆ. ಅಮ್ಮ ಆ ಸಖತ್ ಕ್ರಿಸ್ಪಿಯಾಗಿದೆ, ಮೇಲೆಲ್ಲ ಕುರುಮ್ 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 ಕುರುಮ್.
ಸೂಪರ್ ಆಗಿದೆ. ಒಂದು ಟ್ರೈ ಮಾಡಿ ನೋಡ್ತೀನಿ. ಬಿಸಿ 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 ಅಂತ ಹೆಂಗಿರುತ್ತೆ ಅಂತ. ಎಲ್ಲೋ ಬಿಸಿ ಬಿಸಿಯಾಗಿದೆ, ಬಿಸಿ ಸೂಪರಾಗಿ ಬಂದಿದೆ, ಸಖತ್ ಕ್ರಿಸ್ಪಿಯಾಗಿದೆ, ಸ್ಟಫಿಂಗ್ ಕೂಡ ಸಖತ್ತಾಗಿದೆ. ನಂಗೆ ತುಂಬ ಇಷ್ಟ ಆಯಿತು.
ಸೂಪರಾಗಿ ಕಾಣ್ತಾ ಇದೆ ಎಲೆ. ಹಬ್ಬದ ಊಟ ಅಂದರೆ ಹಿಂಗೆ ಇರಬೇಕು. ಎವ್ರಿ ಹಬ್ಬನೂ ಇದೇ ಥರನೇ ಸ್ಪೆಷಲಾಗಿ ಮಾಡ್ತಾಳೆ. ಅವಳಿಗೆ ಎಷ್ಟೇ ಕಷ್ಟ ಆದ್ರೂ ಅವಳೊಬ್ಳೇ ನಿಂತ್ಕೊಂಡು ನಾನು ಏನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಷ್ಟೇ, ಎಲ್ಲ ಸ್ವಲ್ಪ ಸ್ವಲ್ಪ ಐಟಮ್ ಮಾಡು ಸಾಕು ಅಂತ ಹೇಳ್ತೀನಿ. ಬಟ್ ಆದ್ರೂ ಎಲ್ಲ ಹಬ್ಬದ ಊಟ ಹೆಂಗಿರ್ಬೇಕು ಹಂಗೆ ಇರಬೇಕು ಅಂದ್ಬಿಟ್ಟು ಅವಳೇ ಕಷ್ಟಪಟ್ಟು, ನಿಮಗೆ ಗೊತ್ತು ಮಗು ಇಟ್ಕೊಂಡು ಸಖತ್ ಕಷ್ಟ ಮಾಡೋದು, ಬಟ್ ಆದ್ರೂ ಅವಳು ತುಂಬ ಎಫರ್ಟ್ ಹಾಕಿ ಅವಳು ಇಷ್ಟಪಟ್ಟು ಮಾಡ್ತಾಳೆ. ಎಲ್ಲ ನೋಡೋಕ್ಕೂ ಸೂಪರಾಗಿ ಕಾಣ್ತದೆ. ನಾವು ನಿಮಗೆ ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಸಖತ್ತಾಗಿದೆ ಟೇಸ್ಟು. ಕೋಸಂಬರಿ, ಕಡಲೆಕಾಳು ಅಷ್ಟೇ. ಟೆಂಪಲ್ ಕೊಡ್ತಾರಲ್ಲ ಪ್ರಸಾದ ಸೇಮ್ ಹಂಗೆ ಇದೆ. ನೀನು
ಅದು ದೇವ್ರಿಗೆ ನೈವೇದ್ಯಕ್ಕೆ ಮಾಡಿದ್ದಲ್ವ ಸಜ್ಜಿಗೆ ಬೆಳಗ್ಗೆ.
ಓಕೆ ಓಕೆ ಪ್ರಸಾದ ಪ್ರಸಾದ ಬಂದಿದೆ. This is my favourite. ಕಡಲೆಕಾಳಲ್ಲಿ ಯೂಶಲಿ ನಾನು ಮುಂಚೆಯಿಂದ ಕಡಲೆಕಾಳಲ್ಲಿ ಮಾಡಿ ತಿಂದಿರೋದು. ಇದು ಕಾಬೂಲಲ್ಲಿ ಫಸ್ಟ್ ಟೈಮು, ನಾನು ಯಾವತ್ತೂ ಕೇಳಿ ನೋಡಿಲ್ಲ, ಕೇಳಿಲ್ಲ. ಏನು ಡಿಫ್ರೆನ್ಸ್ ಇಲ್ಲ, ಅದಕ್ಕೆ ಚೆನ್ನಾಗಿದೆ ಟೇಸ್ಟ್ ಇದು. ಅವ್ರು ಹೇಳ್ಕೊಟ್ಟಾಗೆ ನೀವು ಮಾಡಿ ನೋಡಿ, ಮಾಡಿಬಿಟ್ಟು ನಿಮಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಗ್ಯಾರಂಟಿ ಕೊಡ್ತೀನಿ, ಸೂಪರ್ ಬರುತ್ತೆ. ಲಾಸ್ಟ್ ಟೈಮು ಇದನ್ನು ಮಾಡಿದ್ಲು, ಸೊ ಇದನ್ನು ಇದೇ ಈ ಈ ಸಲಿನೂ ಕೂಡ ಅದೇ ಮಾಡು ಅಂತ ಹೇಳಿದ್ದೆ. ಸೂಪರ್ ಆಗಿದೆ.
ಅದು ಲಾಸ್ಟ್ ಟೈಮ್ ಫುಲ್ ಕಾಬೂಲ್ ಹಾಕಿ ಮಾಡಿದ್ದೆ, ಇದು ಸ್ವಲ್ಪ ಕಡಲೆಬೇಳೆ ಮಿಕ್ಸ್ ಮಾಡಿದ್ದೀನಿ.
ಹಾಂ, ಇದು ಮಿಕ್ಸ್ ಆಗಿದೆ, ಬಟ್ ಸೂಪರ್ ಟೇಸ್ಟ್ ಬರುತ್ತೆ.
ಹ್ಮ್
ಸೊ
ಬೇಳೆ ಪಾಯಸ.
ಸ್ವೀಟ್ ಕೂಡ ಜಾಸ್ತಿ ಮಕ್ಕಳಿಗೇನಿಲ್ಲ, ಸಕ್ಕತ್ತಾಗಿದೆ. ಯೂಶಲಿ ಚಿತ್ರಾನ್ನ ಇದ್ರನ್ನೇ ಸಕ್ಕತ್ತಾಗಿರೋದು. ಇದಕ್ಕೆ ಸ್ವಲ್ಪ ಹುಳಿ, ಸ್ವಲ್ಪ ಖಾರ ಇದಿದ್ರೆ ಸಕ್ಕತ್ತಾಗುತ್ತೆ. ಅವಳು ಸಾಂಬಾರು ಮಾಡ್ತೀನಿ ಅಂತ ಹೇಳಿದ್ಲು. ಎಲ್ಲ ಮಾಡ್ತಾ ಇದೆಯಾ, ಸಾಂಬಾರು ಮಾಡೋಕೆ ಹೋಗ್ಬೇಡ, ರಸಂ ಮಾಡಿ ಸಾಕು, ಚಿತ್ರಾನ್ನ ಇದೆ, ಆಲ್ಟರ್ನೇಟಿವ್ ಎಲ್ಲ ಇದೆ ಅಂತ ಹೇಳಿದೆ. ರಸಮು ಸಕ್ಕತ್ತಾಗಿದೆ, ಪೆಪ್ಪರ್ ಘಮ ಸಕ್ಕತ್ತಾಗಿ ಬರ್ತದೆ. ಸೊ ಓವರ್ ಆಲ್ ಸೂಪರ್ ಆಗಿದೆ, ವೆರೈಟಿ ವೆರೈಟಿ ಪ್ರಸಾದ. ಈಗ ಹಬ್ಬದ ಕಡೆ ಸಕ್ಕತ್ತಾಗಿ ಬರ್ತವೆ. ಇದೆಲ್ಲ ಮುಗಿಸ್ಬಿಟ್ಟು ಆಮೇಲೆ ಸಿಗ್ತೀನಿ.
ಓಕೆ.
ಸೊ ಸ್ಕೈ ನೋಡಿ ಫುಲ್ಲು ಜೊಲ್ ಸುರ್ಸಾಕ್ಬಿಟ್ಟಿದ್ದಾನೆ ಹಬ್ಬದ ಊಟ ಮಾಡೋದಕ್ಕೆ. ಅವನಿಗೆ ಪ್ರತಿ ಸಲ ಎಲ್ಲ ಹಬ್ಬದಲ್ಲೂ ಮೇಯ್ನ್ ಹಬ್ಬ ಏನಂತ ಹೇಳಿದ್ರೆ ಯುಗಾದಿ ಹಬ್ಬ, ಸಂಕ್ರಾಂತಿ ಹಬ್ಬ, ಮತ್ತೆ ಗೌರಿ ಹಬ್ಬ, ಇದ್ರಲ್ಲೆಲ್ಲ ಅವನಿಗೆ ಹಬ್ಬದ ಊಟನೇ ಕೊಡ್ತೀನಿ. ಸೊ ನೋಡಿ, ವಿಡಿಯೋ ಮಾಡೋರ್ಗು ಪೇಷನ್ಸ್ ಇಂದ ಕುತ್ಕೊಂಡಿದ್ದಾನೆ, ನಾವು ಹೇಳೋರ್ಗು ತಿನ್ನಲ್ಲ ಅವನು, ಆ ಥರನೇ ಅಭ್ಯಾಸ ಆಗಿದ್ದಾನೆ. ಇವಂದು ಒಂದು ವಿಡಿಯೋ ಹಾಕಿದ್ದೆ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಲಾಸ್ಟ್ ಟೈಮ್ ಮಾಡಿದ್ದು, ಅದು ಮಿಲಿಯನ್ ಗಟ್ಟಲೆ ವ್ಯೂಸ್ ಬಂದಿತ್ತು. ಅದರಲ್ಲಿ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ತುಂಬಾನೇ ಚೆನ್ನಾಗಿ ಕಮೆಂಟ್ಸ್ ಬಂದಿತ್ತು, ಪಾಸಿಟಿವ್ ಬಂದಿತ್ತು. ಇನ್ ಟ್ವೆಂಟಿ ಪರ್ಸೆಂಟ್ ನೆಗೆಟಿವ್ ಬಂದಿತ್ತು. ಅಂದ್ರೆ ಡಾಗ್ ಈ ತರ ಫುಡ್ ಎಲ್ಲ ಕೊಡಬಾರ್ದು, ಗೊತ್ತಾಗಲ್ವಾ ಹಂಗೆ ಹಿಂಗೆ ಅಂತ. ನಾವು ಅವನ್ನ ಚಿಕ್ಕ ಮಗುವಿಂದ ಸಾಕಿದೀವಿ, ನಮ್ ನಮ್ಗಿನ್ನ ಲವ್ ನಿಮಗೆ ಜಾಸ್ತಿ ಇರುತ್ತಾ? ಸೊ ನಮಗ್ ಗೊತ್ತಿರುತ್ತೆ ಯಾವ ತರ ಕೇರ್ ಮಾಡ್ಬೇಕು ಏನು ಅಂತ ಹೇಳ್ಬಿಟ್ಟು. ವರ್ಷಕ್ಕೆ ಒಂದ್ಸತಿನೋ ಎರಡ್ ಸತಿನೋ ಈ ತರ ಹಬ್ಬದ ಊಟ ಕೊಟ್ರೆ ಏನೂ ಆಗಲ್ಲ. ಮೋರ್ ಓವರ್ ಎಲ್ಲ ಎಲ್ದಿನೇ ಕಾಳು ಮತ್ತೆ ಕೋಸಂಬರಿ ಈ ಥರದ್ದೇ ಇರೋದು. ಅದ್ ಬಿಟ್ರೆ ಸ್ವಲ್ಪ ಚಿತ್ರಾನ್ನ, ಸ್ವೀಟ್ ಅವ್ನಿಗೆ ಇಷ್ಟೇ ಅಷ್ಟು ಹಾಕಿದೀನಿ, ಎರಡು ಸ್ಪೂನ್ ಅಷ್ಟು. ಇಷ್ಟೆಲ್ಲ ತಿಂದ್ರೆ ಏನೂ ಆಗಲ್ಲ ಅವ್ನಿಗೆ. ಯಾವಾಗ್ಲೂ ಅಷ್ಟೇ ನಾವು ಪ್ರತಿ ಸಲ ಹಬ್ಬದಲ್ಲಿ ಇದೇ ತರ ಊಟ ಕೊಡ್ತೀವಿ. ಸೊ ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಮ ಒಪಿನಿಯನ್ ಏನು ಇದ್ರ ಬಗ್ಗೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಪಾಪ ಅವ್ನು ವೇಟ್ ಮಾಡ್ತಾ ಇದ್ದಾನೆ ಊಟ ಮಾಡ್ಲಿ. ತಿನ್ನಮ್ಮ, ತಿನ್ನು, ನಿಂತ್ಕೊ, ನಿಂತ್ಕೊಳಮ್ಮ, ಬಿಡ್ತೀನಿ ಬಿಡ್ತೀನಿ ನಾನು, ನಿಂತ್ಕೊ, ನೀನೇ ನಿಂತ್ಕೊ, ಅಲ್ಲಿ ನಿಂತ್ಕೊ ಒಂದ್ ನಿಮಿಷ ಡ್ರೆಸ್ ತೋರ್ಸು.
ಚೀಕು ಚೀಕು
ನೋಡಿ ಚೀಕುದು ಹಬ್ಬದ ಔಟ್ಫಿಟ್ ಇದು. ನಾನು ಆ್ಯಕ್ಚುಲಿ ಇದು ಜೀನ್ಸ್ ಉದ್ದಾಗುತ್ತೇನೋ ಅಂತ ಅನ್ಕೊಂಡು ತೊಗೊಂಡ್ ಬಂದೆ, ನೋಡಿದ್ರೆ ಪರ್ಫೆಕ್ಟ್ ಆಗ್ತಿದೆ. ಬಿಗ್ ಬಾಯ್ ಆಗ್ಬಿಟ್ಟಿದ್ದಾನೆ ನನ್ನ ಮಗ, ಆಲ್ರೆಡಿ ದೊಡ್ಡವರಾಗ್ಬಿಟ್ಟಿದ್ದಾನೆ. ಮುಂದಿನ ತಿಂಗಳಿಗೆ ಒಂದು ವರ್ಷ ಆಗ್ತಿದೆ, one year one year big boy ಆಗ್ಬಿಟ್ಟಿದೆ ಬೇಗ. ಸೊ ಚೆನ್ನಾಗಿ ಕಾಣಿಸ್ತಾ ಇದೆ ಒಂಥರ ಈ dress, jeans T shirt, big boy. ನಿಂತ್ಕೊಂಡು ನಿಂಚು ಮಾಡಿ ತೋರ್ಸು ಹಿಂಗೆ ಹಿಂಗೆ ಸ್ಟೈಲಾಗಿ, ಹಿಂಗೆ ಸ್ಟೈಲಾಗಿ ಮಾಡೋಣ, ಸ್ಟೈಲಾಗಿ, ಹಾಂ ಸ್ಟೈಲ್ ಮಾಡೋಣ. ನಿಂಚು ಮಾಡಿ ನಿಂಚು ಮಾಡಿ ನಿಂಚು ಮಾಡಿ
ಚೀಕು ಚೀಕು.
ನಿಂತ್ಕೊಳ್ಳೋ ಒಂದು ನಿಮಿಷ. ನೋಡು ಸ್ಕೈ, ನೋಡು ಸ್ಕೈ ಹೆಂಗಿದೆ ನಿಂದು ಔಟ್ಫಿಟ್, ಹೆಂಗಿದೆ ಕೇಳು, ಕೇಳು ಎಲ್ಲರಿಗೂ ಹೆಂಗಿದೆ ಔಟ್ಫಿಟ್ಟು ಕಮೆಂಟ್ ಮಾಡಿ. ಚಿಕ್ಕ ಔಟ್ಫಿಟ್ ಹೆಂಗಿದೆ? ಪ್ರತಿ ಸಲ ಈ ಕುರ್ತಾ ಆ ಥರದೇ ತೊಗೊಂಬರ್ತಾ ಇದ್ದೆ. ಸೊ ಎಲ್ಲ ಹಬ್ಬಕ್ಕೂ ಅದಕ್ಕೆ ಸರಿ ಈ ಸಲ ಈ ಥರ ಜೀನ್ಸು ಟಿ ಶರ್ಟ್ ತರೋಣ ಅಂತ ತೊಗೊಂಬಂದೆ. ಸಖತ್ತ ಕಾಣಿಸ್ತಾ ಇದೆ, ಸಖತ್ ಕ್ಯೂಟ್ ಆಗಿದೆ ತಾನೇ?
ಸೊ ಇವಾಗ ನಾವು ತ್ರೀ ಡೇಸ್ ಏನು ಇಡಲ್ಲ ದೇವ್ರನ್ನ, ಮೂ ಇವ ಅಂದರೆ ಇವತ್ತೇನೆ ಜಸ್ಟ್ ಕಳ್ಸ ಕದಲಿಸ್ಬಿಟ್ಟಿಡ್ತೀನಿ. ಸೊ ನಾಳೆ ಎಲ್ಲ ತೆಗಿತೀನಿ, ಒಂದಿನ ಅಷ್ಟೇ ಇಡೋದು. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಮತ್ತು ನಾನು ಸೊ ನಿಮ್ಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆ ನಾನು ಹೇಳಿದ್ನಲ್ಲ, ವಡೆನ ಅಷ್ಟೇ ಮಿಸ್ ಮಾಡದೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಬರೀ ಕಾಬೂಲ್ ಹಾಕಿ ಮಾಡಿದ್ರು ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇನ್ನೊಂದು ರೌಂಡು ಚೆನ್ನಾಗಿ ಹಬ್ಬದ ಊಟ ಮಾಡಿಬಿಟ್ಟು ಇವತ್ತಿನ ದಿನನ ಮುಗ್ಸೋದಷ್ಟೇ. ಸದ್ಯಕ್ಕೆ ಈ ವಿಡಿಯೋ ಕೂಡ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಏನಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much for watching. See next vlog. Bye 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 bye. ನೀನು ಮಾಡುವ ಬಾಯ್ ಮಾಡುವ. ಬಾಯ್ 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 ಬಾಯ್.
ಸ್ಕೈ ಬಾಯ್ ಬಾಯ್ ಹೇಳ್ಬೇಕಂತ.
ಸ್ಕೈ ಬಂದ್ಬಿಟ್ಟ, ನಾನು ಬರ್ತಾ ಇಲ್ಲ ವಿಡಿಯೋದಲ್ಲಿ ಅಂತ.